ಎಲ್ರಿಗೂ ನಮಸ್ಕಾರ ರೀ. ಮನೆತನ ಸಂಚಿಕೆಯನ್ನು ಭಾಳಷ್ಟು ಜನ ಇಷ್ಟಪಡತ್ತೀರಿ, ಸಪೋರ್ಟ್ ನಮಗೆ ಸಿಗಾಕತ್ತೈತಿ. ಇದೇ ರೀತಿ ಸಪೋರ್ಟ್ ಮಾಡಿರಿ. ಮುಂದಿನ ದಿನಮಾನಗಳಲ್ಲಿ ಒಳ್ಳೆ ಒಳ್ಳೆ ಕತೆಗಳನ್ನು ಹಾಕಾಕ ಪ್ರಯತ್ನ ಮಾಡ್ತೀನಿ ರೀ. ಇವತ್ತಿನ ಕತೆ ಮುಂದೆ ನಿನ್ನೇನು ಹಾಕಿದ್ನಲ್ರಿ, ಅದರ ಮುಂದುವರೆದ ಭಾಗ ರೀ ಇದು. ಅಲ್ಲ, ನಿನಗೇನು ಬುದ್ಧಿ ಗಿದ್ದಿ ಐತನ ಇಲ್ಲ? ಏನು ಬುದ್ಧಿ ಏನು ಮುಖಾಗಿಟ್ಟಿ ನೀನು? ಅಲ್ಲ, ತಿಂದು ಬಂದು ಆ ಡಾಕ್ಟರ್ ಏನು ನೀನು ಹೊಟ್ಟಾಗ ಬಗ್ಗದ ನೋಡ್ತಿದ್ದ, ನೀ ಪಾನಿಪುರಿ ಸೇವಪುರಿ ತಿಂದೇನೆ ಅಂತೇಳಿ ಅದನ್ನ ಹೇಳಕ್ ಹೋಗಿದ್ದೀನಿ. ಏ ಇಲ್ರಿ, ಮನೆ ಊಟ ತಿಂದೇನಿ, ಮತ್ತೆ ಯಾಕೆ ಹಿಂಗಾಗೈತನ ಗೊತ್ತಿಲ್ಲ ಅಂತ ಹೇಳಕಿನ ಧಾಡೆ ನಿನಗೆ. ಅವ್ವ, ಆ ಡಾಕ್ಟ್ರ್ ಹೆದ್ರಿಸಿನ, ಡಾಕ್ಟರ್ ಮುಂದೆ ಸುಳ್ಳು ಹೇಳಬಾರ್ದು, ಇದ್ದಿದ್ದ ಹೇಳ್ಬೇಕು ನೀವು, ಟ್ರೀಟ್ಮೆಂಟ್ ಹೆಂಗೆ ಕೊಡೋದು ಅಂತ ಅಂದ. ನಾನು ಹೆದರೆಲ್ಲ ಹೇಳ್ಬಿಟ್ನಿ ಬೇ. ಅದನ್ನ ಅತ್ತಿ ಕೇಳಿಸ್ಕೊಂಡ್ಲೆ ನಾ ಅವರ ಹೇಳಿದ್ರಣ. ಯವ್ವ, ರಗಳಿ ರಾಮಾಯಣ ಮೂರು ಪಾಲು ಆತ್ ನಡಿ ನನ್ನ ಧನೆ ಬರ. ಇನ್ನೆಮ್ಮೆ ಇನ್ನೆಮ್ಮೆ ನಾ ಪ್ಯಾಟಿಗೆ ಹೋಗ್ತೀನಿ ಅಂತಂದ್ರೆ ನನ್ನ ಮತ್ತೆ ನನ್ನ ಕಾಲು ಮುರಿದು ಕೈಯಾಗ ಕೊಡ್ತಾ ಬೇ ಯವ್ವ. ನಿನಗಷ್ಟ ಹೂ ಏರೋದಲ್ಲ, ನನಗೂ ಹೂ ಏರಿಸಿಲ್ಲ ನಿಮ್ಮ ಅತ್ತಿ. ಅಲ್ಲಿ ಬೇ, ನಿನಗೇನು ಬುದ್ಧಿ ಇದೈತಿಲ್ಲ, ತನ್ನ ಕುಂದ್ರಬೇಕಿಲ್ಲ ನೀನು? ನಾನೇ ತಿಂತೇನ್ರಿ, ಅದ್ರಾಗ ಏನೈತಿ ಅಂತಂದು ಹೇಳೋದೇನು ಜರೂರತ್ತಿತ್ತು? ಹಾಂ, ಹೌದೌದು, ನಂದು ತಪ್ಪ. ನಾನು ತಣ್ಣಗ ಹಲ್ಲ ನಾಲ್ಗಿಟ್ಕೊಂಡು ಕುಂದ್ರದ್ ಬಿಟ್ಟು ಅದಕ್ಕೆ ಏನು ಬಿಡ್ರಿ ತಿನ್ನೋದಂತ ನಾನು ಹಿಂಗಂದೇನಿ, ಮತ್ತೆ ಬಾಯಿ ಸಿಗಾಕತ್ತನ ಎಲ್ಲರ. ನಾನು ತನ್ನ ಕುಂದ್ರಿಲ್ಲ, ನಿಮ್ಮ ಅಪ್ಪ ಮನೆಗೆ ಹೋಗಿ ನಾನು ಬೆಂಡತ್ ಬರ್ಸನ್ ಗೊತ್ತಿಲ್ವ ಯವ್ವ ನನಗೆ.
ಪ್ರೇಮ.
ಲೈ, ನಿಮ್ಮ ಹತ್ತಿ ಬಂದ್ಲಿ, ನಿಮ್ಮ ಹತ್ತಿ ಬಂದ್ಲಿ, ಮಕ್ಕೊಂಡಂಗೆ ಮದನ್ ನಾಟಕ ಮಾಡಿ ಮಕ್ಕೊ ಮಕ್ಕೊ ಮಕ್ಕೊ.
ಅಯ್ಯೋ ಅಯ್ಯೋ, ಕೂಸ ಅವನ್ ತೊಡಿ ಮ್ಯಾ ಮಕ್ಕೊಂಡೈತಿ ಪಾಪ.
<laughs> ಮಕ್ಕಳು ಬಿಡ್ರಿ, ಏನು ಮಕ್ಳು ಎಷ್ಟು ಎತ್ತರಕ್ಕೆ ಬೆಳೆದ್ರಿ ಏನು ಮಕ್ಳು ಮಕ್ಳು ಅಲ್ರಿ ಪಾಪ. ಮಕ್ಕೊಂಡಿಲ್ಲ ರೀ, ಇಲ್ಲವ ಮಕ್ಕ ತೊಡಿ ಮ್ಯಾಗ ತಾಯಿ ಮಾಡಲು ಒಂಥರ ಸ್ವರ್ಗ ಇದ್ದಂಗೆ ಅಂತಂದ್ಮಿರಿ, ಅದಕ್ಕೆ ಮಕ್ಕೊಂಡ್ರಿ ಬೀಗ್ರ.
ಏ ಮಂಗಸ್ರಿ, ತಲೆ ತಟ್ರಿ, ಜೋಗಳ ಹಾಡ್ರಿ. ನಿಮ್ಗೆ ಯಾರು ಬೇಡ ಅಂದ್ರೆ ನಿಮ್ಮ ಮಗಳು ನಿಮ್ಮ ಮಾತು ಏನ್ ಮಾಡಕತ್ತಾಳ ಅಷ್ಟ ಬನ್ನಿ ಆತ್ ತೋರಿ. ಮತ್ ಮಕ್ಕೊಂಡ ಬಿಟ್ಟ ಹೊಕ್ಕಿನ ಹೊರಗೆ. ಇನ್ನೊಂದ್ರಿ ಬೀಗ್ರ, ನಿಮ್ಮ ಮಗಳಿಗೆ ಜುಟ್ಲ ಹೆನೇರಿ, ಅದನ್ನ ಮೂನ್ಯಾಗ ಹೋದ್ರ ಕಷ್ಟ ರೀ, ಶೀನ ಬಾಳ್ ಬರ್ತಾವ್ರಿ.
ಹ್ಞೂ ರೀ, ಎದ್ಲಂದ್ರೆ ಹೆಣದ್ ಹಾಕ್ತೀನಿ ರೀ. ಯವ್ವ, ನಮ್ಮ ಅತ್ತಿಗಂಕರ ಯಾವಾಗ ನನ್ನ ಜಡಿ ಮ್ಯಾಗ ನನ್ನ ಜುಟ್ಲ ಮ್ಯಾಗ ಕಣವ ಕುದುರೆ ಬಾಲ ಹಾಕೊಂಡು ನಿಂತೇನೆ, ಕುದುರೆಗತೆ ಬಾಲ ಅಳಗಾಡ್ಕೊಂತ ಅಂತ ಜಗ್ಗ ಬೈತಾರ. ಮತ್ತೆ ಏನು ಕಲಿತೇನಿ, ನಂಗೆ ಹಿಂಗೆ ಹಾಕೊಳಕ್ ಬರ್ತೈತೆ, ಏನದು ಗಾಮ ಆಗೋದಿಲ್ಲ ನಂಗೆ. ಯಾರ್ದ ಸಂಬಂಧ ನಿನ್ನ ಸ್ಟೈಲ್ ಆಗಲಿ ನಿನ್ನ ಸ್ಮೈಲ್ ಆಗಲಿ ಯಾಕೆ ಬಿಟ್ಕೊಡ್ತೀಯಾ? ಅಲ್ವೇ, ಇದು ಈಗ ರೀಲ್ಸ್ನಾಗ ಟ್ರೆಂಡ್ ಆಗೈತಿ, ನಿನಗೆ ಹೆಂಗೆ ಗೊತ್ತು ಬೇ ಇದು ಡೈಲಾಗ್? ನಾನು ಅವಾಗ ಅವಾಗ ನೋಡ್ತಿರ್ತೇನೆ ರೀಲ್ಸ್. ಯವ್ವ ಬಂದಿ ಬೇ, ಇರು ಬೇವ ಒಂದು 4 ದಿನ. ಯವ್ವ ನಾವಲ್ವ ಯವ್ವ, ನಿಮ್ಮ ಅತ್ತೆ ಕೈಯಾಗ ಯಾರು ತಾಳ್ಯಾರ? ನೀನ ಬಾ, ಊರಿಗೆ ಕರ್ಕೊಂಡು ಹೋಗ್ತೀನಿ ಬಾ, ಹೋಗ್ಬಿಡುನಂತ 4 ದಿನ ಬಾ ನೀನ. ಅಯ್ಯ ಅಯ್ಯ, ಈಗೇನೈತೆ ಹಬ್ಬ ಐತೆ, ಹರ್ದಿನ ಐತೆ, ಎದಕ್ಕೆ ಕಳಿಸ್ಬೇಕ್ರಿ? ಏನು ಒಂದು ಹೊಟ್ಟೆ ನೋವಿನ ಸಂಬಂಧ ಕರ್ಕೊಂಡು ಹೋಗ್ತೀರ ಅಂತಾರೆ ಅವ್ರು, ಕಳ್ಸೋದಿಲ್ಲ. ಇಲ್ಲ, ನಾನು ಆರಾಮ ಅಲ್ರಿ, ಈಕಿಗೆ ಕಳಿಸ್ಕೊಡ್ತೇನೆ ಅಂತಂದು ನಿಮ್ಮ ಅತ್ತೆಗೆ ಹೇಳ್ತೀನಿ ತಗೋ. ಪಡಾಳ್ ಹಾರ್ಸ್ಕೊಂತ ಎಲ್ಲಿ ಹೋಗಿದ್ದ ಹುಡುಕಿ? ಮನ್ಯಾಗ ಇಲ್ಲ ಕಿರ ಮನುಷ್ಯ ಅದೇ ನೀ ಇಲ್ಲ, ಹೆದ್ರಿಕೆರ ಬೇಡ ಈಕಿಗೆ. ಪಡ ಹಾರ್ಸ್ಕೊಂತ ಯಾವಾಗ ಕರಿತಾ ಆಕಿ ನೀನಿಂದ ಹೊಂಟು ಬಿಡ್ತಾ ಯಕ್ಕ ಯವ್ವ ಚಿಗವ್ವ ಅನ್ಕೊಂತ. ಎಲ್ಲಿ ಹೋಗಿದ್ದೆ ಬಿಡಾಳಿ, ಇಷ್ಟೊತ್ತನ ಕಂಡ ಕಾಣವಲಾಗಿದ್ದಿ? ಊರಾಗ ಸುತ್ತಾಕ ಹೋಗಿದ್ದೆ, ಊರು ಭಾಳ ದಿನ ಆಗಿತ್ತು ನೋಡಿದ್ದೇ ಇಲ್ಲ, ಅದಕ್ಕೆ ಹೋಗಿದ್ನಿ ಹೊರಗೆ ಅಡ್ಡಾಡಕ. ಅದ ಇದು ಬಗ್ಗೆ ಬಳೆ ಮಾಡಿ ಹಣ್ಣಲ್ಲಿ ಪಡಾಳ ಹತ್ಕೊಂತ ಅಡ್ಡಾಡ್ತೈತಿ ಅನ್ಕೊಂಡು ನೋಡ ನಾನು ಇಷ್ಟೊತ್ತನ ಕುಂತು. ದಿನಕ್ಕೆ ಮೂರು ಸರ ಸೀರೆ ಕಳಿತಿಯಲ್ಲ. ಅಯ್ಯ ಅಯ್ಯ ಯವ್ವ, ಚಾ ಬಿದ್ದೈತೆ ಯವ್ವ, ಎನ್ಗಮಟ್ಟಾಗೈತೆ ಯವ್ವ, ಅಯ್ಯ ಅಯ್ಯ ಕುಂತ್ನೆ ಅಂದಿಟ್ಟು ಮಣ್ಣು ಮುಣಗ್ದಂಗೆ ಆಗೈತೆ ಯವ್ವ ಅಂತ ಅನ್ಕೊಂಡು ಅರ್ಬಿ ಬಿಚ್ಚಿ ಬಿಚ್ಚಿ ಇಟ್ಟಿದ್ದಲ್ಲ ಅಲ್ಲಿ ಒಗ್ಯಾಕ ಹಳ್ಳಕ್ಕೆ ಹೋಗಿದ್ದೆ ತಗೊಂಡು.
ಇದನ್ನ ಹೋಗ ಚಟ್ಟಿ ಅಂಗಡಿಗೆ ಹೋಗಿ ಒಂದು ತಲೆ ಅಡ್ಕೆ ತಂಬ ಹೋಗಿ ನನಗೆ. ಹ್ಞೂ ಹ್ಞೂ ತರದಿಲ್ಲ ನಾನು. ಊರಾನ್ ಮಂದಿ ಚಪ್ ಚಪ್ಪಲಲ್ಲಿ ಹೊಡ್ಯಾತಾರ ನನ್ನಲ್ಲಿ. ಅಯ್ಯ, ನಾ ಎಲ್ಲಿ ಅಡ್ಕೆ ತಿಂದ್ರೆ ನಿನ್ನ ಯಾಕೆ ಚಪ್ ಚಪ್ಪಲಿ ಹೊಡಿತೆ? ಯಾವಕ್ಕೆ ಬಿಡಾಳಿ ನೀ ತಿಂದ್ರೆ ಅವ್ರಿಗೇನು ತ್ರಾಸಿಲ್ಲ, ಹೋಗುದೆಲ್ಲ ನಮ್ದು ರೊಕ್ಕ. ತಿಂದು TB patient ಕತೆ ಪಿಚಿಕ್ಕ ಪಿಚಿಕ್ಕ ಹೋಗಿ ಅಂಗಳದಾಗ ಉಗುಳ್ತೀಯಲ್ಲ, ಅದು ಮಳೆ ಗಿಳಿ ಆತಂದ್ರೆ ಮಂದಿ ಮಕ್ಳು ಹೋಗಿ ನಿಂದಿರ್ತೈತಿ, ಮತ್ತು ಬೈಕೊಂತ ನಿಂದಿರ್ತಾರ ಅವ್ರು. ಎಷ್ಟರ ಎಷ್ಟರ ಜಿಗರೈತಿಲ್ಲ ನೀನು. ಬರ್ಲಿ ತಡಿ ನನ್ನ ಮಗ, ಹೇಳಿ ನಿನ್ನ ನಾದಿಸಿ ಹೊರಗೆ ಹಾಕಿಸ್ತೀನಿ ಇವತ್ತು ನಿನ್ನ. ಹ್ಞೂ ಹಾಕಿಸು, ಬಂದು ನೋಡಲ್ಲಿ ಎಲ್ಲ ಬಾಯ್ ಹಾಕತ್ ನೋಡಿ ನಿನ್ನ ಮಗಂದು. ಹಾಕಿಸು, ಮನೆ ಬಿಟ್ಟು ಹೊರಗೆ ಹಾಕಿಸು. ನಾ ಮತ್ತು ರೊಟ್ಟಿ ಮಾಡಿ ಹಾಕುವವ್ರು ಯಾರು ನಾನು ಹೊರಗೆ ಹಾಕಿದ್ರೆ? ಅಯ್ಯ, ನನ್ನ ಮಗಗೆ ಇನ್ನೊಂದು ಸಸಿ ತರ್ತೇನೆ. ಅಯ್ಯ, ತೊಂಬ ತೊಂಬ ಕೊಟ್ರೆ ತೊಂಬ. ದಸರಾ ಆನೆಗೆನ ತಿಂದು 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 ದಸರಾ ಆನೆಗೆನ ಅದಕ್ಕೆ ಯಾರು ಹೆಣ್ಣು ಕೊಡ್ಬೇಕು? ನಾ ಮಾಡ್ಕೊಂಡಿದ್ದೆ ಹೆಚ್ಚಿಂದ ಮಾಡ್ತಾ ಅಂದ್ ಲಗ್ನ ಮಾಡಿ ಹೋಗು. ಅಯ್ಯ, ಇವ್ರ ಕಸಬರಿಗೆ ಮಕ್ಕದಾಕಿನ ಹಂಗೆ ಹೋಗತ್ ನೋಡ ಇದು. ಅಯ್ಯ, ಇದ್ರಕ್ಕೇನು ಯಾರು ಹೆದರಿಕೆನೇ ಇಲ್ಲ ನೀ ಇದಕ್ಕೆ. ಇದ್ರ ಮಣ್ಣಿಟ್ಟು ಮರು ಮಾಡಲಿ, ಚಂದ ಮಾಡಲಿ. ನನ್ನೇನು ಚಂದ ಮಾಡ್ತೀರಿ ಅತ್ತಿಯಾರ? ಮೊದ್ಲು ನಿಮ್ಮನ್ನ ಚಂದ ಮಾಡಿಸ್ತಾನೆ ತಗೋ. ಹ್ಞೂ ನಾನು ದೌಡ್ ಹೋದ್ನಿ ಅಂದ್ರೆ ನಿನ್ನ ಪಡ ಹಾರ್ಸ್ಕೊಂತ ಊರಾಗ ಅಡ್ಡಾಡಕ ಗಾಂವ್ ಕತ್ತಾಳ, ನೀನು ಊರು ಮಂದಿ ಮನೆ ಹೋಗಿ ಕುಂದಿರ್ತಿ. ಅಯ್ಯ ಅಯ್ಯ, ನಮ್ಮ ಗೆಳತಿಯರು ನಮ್ಮ ಮನೆಗೆ ಬಂದ್ರೆ ನಿನಗೆ ಎಷ್ಟು ತ್ರಾಸ ಅಯ್ಯವ್ವ.